ಮಾಗಡಿ ತಾಲೂಕು ಕುದೂರು ಮತ್ತು ಸುಗ್ಗನಹಳ್ಳಿ ಗ್ರಾಮದಲ್ಲಿ ಗುರುವಾರ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು.
ತಾರೀಕಿಂದ ಮೂವತ್ತನೇ ತಾರೀಕುವರೆಗೂ ಆಚರಿಸ್ತಾರೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಗರ್ಭಿಣಿ, ಬಾಣಂತಿ ಮತ್ತು ಕಿಶೋ ಹದಿಹರೆಯದ ಕಿಶೋರಿಯರಲ್ಲಿ ರಕ್ತಹೀನತೆ ಮತ್ತು ಅಪೌಷ್ಟಿಕತೆಯನ್ನು ಹೋಗಲಾಡಿಸುವುದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ನಮ್ಮ ಅಂಗನವಾಡಿಗಳಲ್ಲಿ ಇದನ್ನು ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕುವರೆಗೂ ಆಚರಿಸ್ತಾರೆ. ಮತ್ತು ಆಮೇಲೆ ಶು ಪ್ರತಿ ಮೊದಲನೇ ಶುಕ್ರವಾರ, ಮೂರನೇ ಶುಕ್ರವಾರ ಸಿ ಬಿ ಆ್ಯಕ್ಟಿವಿಟೀಸ್ ಅಂತ ಗರ್ಭಿಣಿ ಬಾಣಂತಿಯರಿಗೆ ಮತ್ತು ಮಕ್ಕಳಿಗೆ ಅಂಗನವಾಡಿಯಲ್ಲಿ ಹೆಚ್ಚಾಗಿ ಇದಕ್ಕೆ ಕಾರ್ಯಕ್ರಮವನ್ನು ಮಾಡ್ತಾರೆ. ನಮ್ಮ ಅಂಗನವಾಡಿಯಲ್ಲಿ ಸಿಗುವಂಥ ಸೌಲಭ್ಯಗಳು ಮಾತೃವಂದನ ಮತ್ತು ಭಾಗ್ಯಲಕ್ಷ್ಮಿ ಇವೆಲ್ಲ ಸುಕನ್ಯಾ ಸಮೃದ್ಧಿ ಯೋಜನೆಗಳನ್ನು ಉಪಯೋಗಿಸ್ಕೊಳ್ಬೇಕಂತ ಈ ಮೂಲಕ ತಿಳಿಸುತ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಕುದೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಪೋಷಣ್ ಅಭಿಯಾನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಪೋಷಣ್ ಅಭಿಯಾನ ಕಾರ್ಯಕ್ರಮದ ಮೇನ್ ಉದ್ದೇಶ ಏನು ಅಂತ ಹೇಳಿದ್ರೆ, ಸ್ಥಳೀಯವಾಗಿ ಲಭ್ಯ ಇರೋ ಹಣ್ಣುಗಳು, ತರಕಾರಿಗಳನ್ನ ಹೇಗೆ ಉಪಯೋಗಿಸ್ಕೊಂಡು ನಾವು ನಮ್ಮ ನ್ಯೂಟ್ರಿಷನ್ನ ಇಂಪ್ರೂವ್ ಮಾಡ್ಕೊಳ್ಬೋದು ಅಂತ ಹೇಳೋದು ಒಂದು ಮೇಯ್ನ್ ಉದ್ದೇಶ ಈ ಕಾರ್ಯಕ್ರಮದ್ದು. ಸೊ ಈ ಪ್ರೋಗ್ರಾಮ್ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಪೋಷಣ್ ಅಭಿಯಾನದಲ್ಲಿ ನಾವು ತಾಯಂದಿರಿಗೆ ಮತ್ತು ಮಕ್ಕಳಿಗೆ ಏನು ನ್ಯೂಟ್ರಿಷನ್ ಅವೈಲಬಲ್ ಇರೋದು ಇದೆ ಮತ್ತು ಅವರು ಆ ಕುಂದು ಕೊರತೆ ಇರೋದನ್ನ ಹೇಗೆ ಸರಿ ಮಾಡ್ಕೊಳ್ಬೋದು ಅನ್ನೋದನ್ನ ಹೇಳ್ತೀವಿ. ಪ್ರತಿಯೊಂದಕ್ಕೂ ಮಾತ್ರೆ ಅಥವಾ ಟ್ರೀಟ್ಮೆಂಟೇ ಮದ್ದಲ್ಲ. ನಮ್ಮ ಸುತ್ತಮುತ್ತ ಇರೋ ಹಣ್ಣು ತರಕಾರಿಯಿಂದ ನಮ್ಗೆ ಎಷ್ಟು ಬೆನಿಫಿಟ್ಸ್ ಇದೆ, ಅದರಿಂದ ಏನೇನು ನ್ಯೂಟ್ರಿಟಿವ್ ವ್ಯಾಲ್ಯೂ ಸಿಗತ್ತೆ ಅಂತ ಹೇಳ್ಬೋದು. ಸೊ ಇವಾಗ ಏ ನಾವು ಐರನ್ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ತಾಯಿ ಮಕ್ಕಳಲ್ಲಿ ಇದೆ ಅಂತ ಹೇಳ್ತೀವಿ. ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಬರೀ ಮಾತ್ರೆಯಿಂದ ಅಷ್ಟೇ ಅಲ್ಲ, ಈಗ ನುಗ್ಗೆ ಸೊಪ್ಪಿರ್ಬೋದು, ಬೇರೆ ಬೆಲ್ಲ ಮತ್ತು ಚಿಕ್ಕೀಸ್ ಮಾಡಿ ಕೊಡ್ತೀವಲ್ಲ, ಅದರಲ್ಲಿ ಎಷ್ಟು ಕಬ್ಬಿಣಾಂಶ ಇರುತ್ತೆ, ಎಷ್ಟು ಕ್ಯಾಲ್ಶಿಯಮ್ ಇರುತ್ತೆ, ಅದನ್ನು ತೊಗೊಂಡ್ರೆ ಯಾವುದೇ ರೀತಿ ಮಾತ್ರೆ ಇರ್ಬೋದು ಅಥವಾ ಬೇರೆ ಸಿರಪ್ಸ್ ಇರ್ಬೋದು, ಅದೆಲ್ಲ ಬೇಕಾಗೋದಿಲ್ಲ. ಅದೇ ಥರ ಬೇರೆ ಈ ನಾರ್ಮಲಾಗಿ ಸಿಗುವಂಥ ಸೊಪ್ಪುಗಳನ್ನ ಬಳಸಿದಾಗ ಅದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಅದರಿಂದ ಜೀರ್ಣಕ್ರಿಯೆಗೆ ಹೆಲ್ಪ್ ಆಗುತ್ತೆ. ಯಾವುದೇ ರೀತಿ ಬೇರೆ ತೊಂದರೆ ಇದ್ದರೆ ಅದೆಲ್ಲ ಸರಿ ಹೋಗತ್ತೆ. ಮತ್ತು ಏನು ಈಗ ಹಳ್ಳಿಗಳ ಕಡೆ ಫುಡ್ ಟ್ಯಾಬೂಸ್ ಅಂತ ಹೇಳ್ತೀವಿ. ಈ ಪರಂಗಿ ಹಣ್ಣು ಯೂಸ್ ಮಾಡಿದರೆ ಅಬಾರ್ಷನ್ ಆಗುತ್ತೆ ಅನ್ನೋದಿರ್ಬೋದು, ಆ ಥರದ್ದೆಲ್ಲ ಮಿಸ್ಕನ್ಸೆಪ್ಷನ್ಸ್ ಇದೆ, ಅದನ್ನೆಲ್ಲ ಸರಿ ಮಾಡ್ಕೊಳ್ಬೇಕು. ಮತ್ತು ಈಗ ಏನೇನು ಅವೈಲೇಬಲ್ ಇದೆ ಅದನ್ನು ಯೂಸ್ ಮಾಡಿ ನಮ್ಮ ನ್ಯೂಟ್ರಿಷನ್ ಡಿಫಿಷಿಯನ್ಸಿನ ಕರೆಕ್ಟ್ ಮಾಡ್ಕೊಳ್ಬೋದು. ನಾವೇನು ಸಿಟ್ರಸ್ ಫ್ರೂಟ್ಸ್ ಅಂತ ಹೇಳ್ತೀವಿ, ಹಳದಿ ಬಣ್ಣ ಹೊಂದಿರೋ ಹಣ್ಣುಗಳು, ಈ ಪಪ್ಪಾಯ ಇರ್ಬೋದು ಮತ್ತು ಕುಂಬಳಕಾಯಿ ಇರ್ಬೋದು, ಬೇರೆ ಹಣ್ಣುಗಳಲ್ಲಿ ವಿಟಮಿನ್ ಸಿ, ಈಗ ಕೋವಿಡ್ ಟೈಮಲ್ಲಿ ನಾವು ತುಂಬ ವಿಟಮಿನ್ ಸಿ ತೊಗೊಳ್ಬೇಕು, ಮಾತ್ರೆಗೆ ತುಂಬ ಡಿಮ್ಯಾಂಡ್ ಇತ್ತು. ಅದು ನಾರ್ಮಲಾಗಿ ನಮ್ಮ ಬೆಟ್ಟದ ನೆಲ್ಲಿಕಾಯಿ ಇರ್ಬೋದು, ಪಪ್ಪಾಯ ಇರ್ಬೋದು, ಆರೆಂಜ್ ಇರ್ಬೋದು, ಅದರಲ್ಲೆಲ್ಲ ತುಂಬ ಅಬಂಡೆನ್ಸ್ ಆಗಿರುತ್ತೆ. ಸೊ ನಾವು ಮಾತ್ರೆನೇ ತೊಗೊಳ್ಬೇಕಂತ ಇಲ್ಲ, ಅದೆಲ್ಲ ತೊಗೊಂಡ್ರೆ ಆಗತ್ತೆ. ಆ್ಯಂಡ್ ನ್ಯೂಟ್ರಿಷನ್ ಜೊತೆಗೆ ನಮಗೆ ನೀರು ಎಷ್ಟು ಇಂಪಾರ್ಟೆಂಟ್ ಅಂತ ಆಗತ್ತೆ. ಈಗ ಹಳ್ಳಿಗಳ ಕಡೆ ಹೇಳ್ತಾರೆ ಹೀಟ್ ಆಗತ್ತೆ ಬಾಡಿ, ಕೈ ಕಾಲು ಉರಿ ಬರುತ್ತೆ, ಬಾಯಲ್ಲಿ ಹುಣ್ಣಾಗತ್ತೆ ಅಂತ. ಅದೆಲ್ಲ ಬಾಡಿಯಲ್ಲಿ ನೀರಿನ ಅಂಶ ಕಡಿಮೆ ಆದಾಗ ಆಗತ್ತೆ. ಸೊ ನಾವು ಅಡಿಕ್ವೇಟ್ ಆಗಿ ಒಂದು ದಿನಕ್ಕೆ ಮೂರರಿಂದ ನಾಲ್ಕು ಲೀಟ್ರು ನೀರು ತಗೊಂಡಾಗ ಇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ. ಮತ್ತು ಪೋಷಣ್ ಅಭಿಯಾನದಲ್ಲಿ ನ್ಯೂಟ್ರಿಷನ್ ಬಗ್ಗೆ ಮಾತಾಡೋದ್ರಿಂದ ಮುಖ್ಯವಾಗಿ ಇನ್ನೊಂದು ಪಾಯಿಂಟ್ ಏನು ಆ್ಯಡ್ ಮಾಡಬೇಕು ಅಂತ ಹೇಳಿದ್ರೆ ಕಾಂಟ್ರಾಸೆಪ್ಷನ್. ಅಂದರೆ ಒಂದು ಮಗುಗೂ ಇನ್ನೊಂದು ಮಗುಗೂ ಅಂತರ ಕೊಡಬೇಕು. ಅದು ಕಡಿಮೆ ಆದಾಗ ಮಿನಿಮಮ್ ಎರಡರಿಂದ ಮೂರು ವರ್ಷ ಅಂತರ ಇಲ್ಲದೆ ಒಂದು ತಾಯಿ ಎರಡನೇ ಸರ್ತಿ ಮತ್ತೆ ಗರ್ಭಿಣಿ ಆದಾಗ ತಾಯಿ ಆರೋಗ್ಯಕ್ಕೂ ತುಂಬ ತೊಂದರೆ ಆಗುತ್ತೆ ಮತ್ತು ಮಗುವಿನ ಆರೋಗ್ಯಕ್ಕೂ ತುಂಬ ತೊಂದರೆ ಆಗುತ್ತೆ. ಸೊ ಕರೆಕ್ಟಾಗಿ ಎರಡರಿಂದ ಮೂರು ವರ್ಷ ಅಂತರ ಈ ನಾವೇನು ಹೇಳ್ತೀವಿ ಕುಟುಂಬ ಕಲ್ಯಾಣ ಯೋಜನೆಗಳನ್ನ ಬಳಸಿ ಅಂತರ ಕಾಪಾಡಿದಾಗ ತಾಯಿ ಮತ್ತು ಮಗು ಆರೋಗ್ಯ ಇಬ್ಬರದ್ದು ಇಂಪ್ರೂವ್ ಆಗುತ್ತೆ. ಈ ಸ್ಯಾಮ್ ಮತ್ತು ಮ್ಯಾಮ್ ಮಕ್ಕಳು ಅಂತ ಹೇಳ್ತೀವಿ, ಆ ಮ ಆ ಸಂಖ್ಯೆಗಳು ಕಡಿಮೆ ಆಗುತ್ತೆ ಮತ್ತು ತಾಯಿ ಮರಣ, ಶಿಶು ಮರಣ ಎರಡೂ ಕಡಿಮೆ ಆಗುತ್ತೆ. ಸೊ ನ್ಯೂಟ್ರಿಷನ್ ಬಗ್ಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟು ಅದನ್ನು ನಾವು ನಾವು ಅಳವಡಿಸ್ಕೊಂಡು ಫಸ್ಟು ಅದನ್ನು ಬೇರೆಯವ್ರಿಗೆ ತಿಳಿಸ್ಕೊಟ್ಟಲ್ಲಿ ನಾವು ಈ ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಿ ಎಲ್ರಿಗೂ ಒಳ್ಳೆ ಹೆಲ್ತ್ ಕೊಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.